ಹೌ ಹೋಲ್ಡರ್ ಯು ನಿನ್ನ ವಯಸ್ಸು ಎಷ್ಟು ಯು ಹ್ಯಾವ್ ಟು ಬಿಲೀವ್ ಇನ್ ಯುವರ್ ಸೆಲ್ಫ್ ನಿಮ್ಮನ್ನು ನೀವು ನಂಬಬೇಕು ಇಟ್ಸ್ ನಾಟ್ ಆಲ್ ದಟ್ ಇಂಪಾರ್ಟೆಂಟ್ ಇದೆಲ್ಲವೂ ಮುಖ್ಯವಲ್ಲ ಎನಿ ಒನ್ ಸೀನ್ ದ ಫಿಲಮ್ ಟರ್ಮಿನೇಟರ್ ಫಿಲಮ್ ಟರ್ಮಿನೇಟರ್ ಅನ್ನು ಯಾರಾದರೂ ನೋಡಿದ್ದಾರೆ ದೇರ್ ಈಸ್ ಎ ಲ್ಯಾಂಪ್ ಅಲ್ಲಿ ಒಂದು ದೀಪವಿದೆ ನಥಿಂಗ್ ಈಸ್ ದೇರ್ ಆಲ್ ಎಮ್ ಟಿ ಅಲ್ಲಿ ಏನೂ ಇಲ್ಲ ಎಲ್ಲ ಖಾಲಿ ಲುಕ್ ಇನ್ಸೈಡ್ ಪ್ರಾಪರ್ಲಿ ಒಳಗೆ ಸರಿಯಾಗಿ ನೋಡಿ ದೇರ್ ಈಸ್ ನಥಿಂಗ್ ಔಟ್ಸೈಡ್ ಹೊರಗೆ ಏನೂ ಇಲ್ಲ ಯು ಡೋಂಟ್ ನೀಡ್ ಎನಿಥಿಂಗ್ ಎಲ್ಸ್ ನಿನಗೆ ಬೇರೇನೂ ಬೇಕಿಲ್ಲ ಹಾಲ್ ದ ಪವರ್ ಈಸ್ ವಿತಿನ್ ಯು ಎಲ್ಲ ಶಕ್ತಿಯು ನಿನ್ನೊಳಗೆ ಇದೆ ಯು ಕ್ಯಾನ್ ಬಿಕಮ್ ಎನಿಥಿಂಗ್ ಯು ವಾಂಟ್ ನೀವು ಏನು ಬೇಕಾದರೂ ಆಗಬಹುದು ಯು ಹ್ಯಾವ್ ಟು ಆಕ್ಸೆಪ್ಟ್ ಇಟ್ ಫಸ್ಟ್ ನೀವು ಅದನ್ನು ಮೊದಲು ಒಪ್ಪಿಕೊಳ್ಳಬೇಕು ಹೌ ಮೆನಿ ಪೀಪಲ್ ಆರ್ ದೇರ್ ಎಷ್ಟು ಜನ ಇದ್ದಾರೆ ದೇರ್ ಮೇ ಬಿ ಟೂ ಥೌಸಂಡ್ ಪೀಪಲ್ ಎರಡು ಸಾವಿರ ಜನರಿರಬಹುದು